ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ತಗ್ಗೀಕುಪ್ಪೆ ಗ್ರಾಮ ಪಂಚಾಯ್ತಿಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಗಳಿಗೆ ಚುನಾವಣೆ ನಡೆದು ಅಧ್ಯಕ್ಷೆಯಾಗಿ ತೇಜಸ್ವಿನಿ ರಮೇಶ್ ಗೌಡ, ಉಪಾಧ್ಯಕ್ಷರಾಗಿ ರಾಜಣ್ಣರವರು ಆಯ್ಕೆಯಾಗಿದ್ದಾರೆ.
ತೇಜಸ್ವಿನಿ ಅವರೇ, ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಿ. ಪಂಚಾಯತ್ ರಾಜ್ ಅಧಿನಿಯಮಗಳ ಬಗ್ಗೆ ಮಾಹಿತಿ ಇದೆಯಾ ನಿಮ್ಮಲ್ಲಿ?
ಇದೆ.
ಏನು ಮಾಡ್ತೀರಿ ಗ್ರಾಮಾಭಿವೃದ್ಧಿ ಬಗ್ಗೆ?
ಗ್ರಾಮಾಭಿವೃದ್ಧಿ ಬಗ್ಗೆ ತುಂಬ ಕನಸಿಟ್ಕೊಂಡಿದ್ದೀವಿ. ಅದರಂತೆ ಎರಡೂವರೆ ವರ್ಷಗಳ ಕಾಲ ಇವರು ನಮ್ಮ ರಾಜಣ್ಣ ಅವರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಮುಂದೆ ನಾವು ಕೂಡ ಒಳ್ಳೆ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತೀವಿ. ಬಾಲಣ್ಣ ಅವರು ಇದಕ್ಕೆ ಹೆಚ್ಚಿನ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಅವರ ಅಧ್ಯಕ್ಷತೆ ಮೇರೆಗೆ ನಾವು ಮುಂದಿಂದ ಏನಿದೆ ಕೆಲಸ ಕಾರ್ಯಗಳನ್ನ ನಡ್ಸ್ಕೊಂಡು ಹೋಗ್ತೀವಿ. ಮತ್ತು ನಮ್ಮ ಇದು ಗೆಲ್ಲಕ್ಕೆ ಕಾರಣ ಆಗಿರೋರು ನಮ್ಮ ಕೃಷ್ಣಮೂರ್ತಣ್ಣ ಆಗಿರೋರು, ಮತ್ತು ಚಂದ್ರೇಗೌಡರು, ಮತ್ತು ವಿಜಯಣ್ಣ ಅವರು, ತಮ್ಮಾಜಿ ಅಣ್ಣ ಅವರೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ಬೇಕು.
ಎಷ್ಟು ಹಳ್ಳಿಗಳಿದೆ?
ಮೆಂಬರ್ಸ್
ನೀವು ಆಲ್ರೆಡಿ ಮೆಂಬರ್ ಆಗಿದ್ರಲ್ಲ, ಈ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಷ್ಟು ಹಳ್ಳಿಗಳಿದೆ?
ಹೌದು, ಮೂವತ್ತೆರಡು ಹಳ್ಳಿಗಳಿದೆ, ಹದಿನಾರು ಜನ ಮೆಂಬರ್ಸ್ ಇದ್ದಾರೆ.
ಸರಿ, ಮೂಲಭೂತ ಸೌಕರ್ಯಗಳ ಬಗ್ಗೆ ಯಾವ ರೀತಿ ಒತ್ತನ್ನು ಕೊಡ್ತೀರಾ?
ಮೂಲಭೂತ ಸೌಕರ್ಯಗಳಲ್ಲಿ ಹೆಚ್ಚಿನ ಆದ್ಯತೆ ನೀರಿಗೆ ಕೊಡಬೇಕಾಗತ್ತೆ. ಹೋದ್ ಸಲ ಇವಾಗ ಬೇಸಿಗೆ ಕಾಲದಲ್ಲಿ ನೀರಿನ ಸಮಸ್ಯೆ ತುಂಬ ಆಗ್ಬಿಟ್ಟಿತ್ತು. ತಗ್ಗೀಕುಪ್ಪೆ ಅಂತ ಅಂದರೆ ನೀರಿಗೆ ಏನು ಅವಾಗೆಲ್ಲ ಬರ ಇರಲಿಲ್ಲ, ಅವಾಗೆಲ್ಲ ತುಂಬ ಚೆನ್ನಾಗಿತ್ತಂತೆ. ಇವಾಗ ಸ್ವಲ್ಪ ನೀರಿನ ಪ್ರಾಬ್ಲಮ್ ಆಯಿತು. ಅದಕ್ಕೆ ಫಸ್ಟ್ ಆದ್ಯತೆ ಅದಕ್ಕೆ ಕೊಡಬೇಕು. ಮತ್ತು ಗ್ರಂಥಾಲಯ ಇಲ್ಲ, ಮೇಯ್ನ್ ಅಂತ ಅಂದರೆ ತಗ್ಗೀಕುಪ್ಪೆ ಮೇಯ್ನ್ ಬ್ರಾಂಚು, ಅದಕ್ಕೆ ಗ್ರಂಥಾಲಯ ವ್ಯವಸ್ಥೆ, ಗ್ರಂಥಾಲಯ ಕಟ್ಟಡ ನಿರ್ಮಾಣ ಆಗಬೇಕು. ಮತ್ತು ಎಲ್ಲ ಗ್ರಾಮಗಳಲ್ಲೂ ಯಾವ್ದ್ಯಾವ್ದು ಕಟ್ಟಡ ನಿರ್ಮಾಣಗಳಾಗಿರ್ಬೋದು, ಪ್ರತಿಯೊಂದು ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಎಲ್ಲದಕ್ಕೂ ಆದ್ಯತೆ ಕೊಟ್ಟು ನಾವು ಹದಿನಾರು ಜನ ಮೆಂಬರ್ಸ್ಗಳನ್ನು ಒಂದೇ ಪಥದಲ್ಲಿ ಹೋಗೋಕ್ಕೆ ನಾವು ಆಶಿಸ್ತೀವಿ.
ಅಷ್ಟೆ.
Thank you.
ಮೊಟ್ಟ ಮೊದಲ ಬಾರಿಗೆ ಗ್ರಂಥಾಲಯದ ಮಾಹಿತಿ ಬಂದದ್ದು ಮಗಳೇ ನಿಮ್ಮಿಂದಾನೆ. ಜನರಿಗೆ ಅರಿವು ಬಂದು ಅರಿವು ಬರೋದು ಭಾಳ ಮುಖ್ಯ ಸರ್.
ಕೆಲಸ ಮಾಡ್ತೀರಾ
ಪೂಜಾರಿಪಾಳ್ಯ ಕೃಷ್ಣಮೂರ್ತಿ ಸರ್, ರಾಜಕೀಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಎಲ್ರಿಗೂ ಅಧಿಕಾರವನ್ನು ತಂದುಕೊಟ್ಟಿದ್ದೀರಿ. ತಾವೆಲೆ ಮರೆ ಕಾಯಂತೆ ಉಳ್ಕೊಂಡಿದ್ದೀರಿ. ಇವತ್ತು ತಗ್ಗೀಕುಪ್ಪೆ ಪಂಚಾಯತಿಗೆ ಬಂದಿದ್ದೀರಿ.
ನೋವು ಕೊಡ್ತಾ ಇದ್ದಾರೆ. ನಾವೆಲ್ಲ ನೋವಲ್ಲಿದ್ದೀವಿ, ಅದರೊಳಗೆ ಇನ್ನೊಂದು ನೋವು.
ತೇಜಸ್ವಿನಿ ಅವರನ್ನು ಮಹಿಳೆಯನ್ನು ಅಧ್ಯಕ್ಷರನ್ನು ಮಾಡಿದ್ದೀರಿ, ಅಭಿನಂದನೆಗಳು.
ಸರ್ ಇವು
ರಾಜಕೀಯದಲ್ಲಿ ತಮ್ಮ ಸ್ಥಾನಮಾನ ಏನು ಸರ್?
ಸರ್ ಇಲ್ಲ, ನನಗೇನಂದರೆ ನಾನು ಸಾಮಾನ್ಯ ಕರ್ತಿಯಾಗಿ ನಾನು ಜೆ ಡಿ ಎಸ್ ಅಲ್ಲಿ ಇದ್ದಂಥವನು, ಈಗ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದೀನಿ. ಸಾಮಾನ್ಯ ಕಾರ್ಯಕರ್ತರಾಗಿ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ. ನನಗೆ ನಾಯಕರು ಬಾಲಣ್ಣವರು. ಬಾಲಣ್ಣವ್ರು ಯಾವುದೇ ಜವಾಬ್ದಾರಿ ಕೊಟ್ಟರು ಆ ಜವಾಬ್ದಾರಿಯನ್ನು ನೀಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅವರ ಗೆಲುವೇ ನನ್ನ ಶ್ರಮ ಅನ್ನೋದು ನನ್ನ ಅಭಿಪ್ರಾಯ ಅಷ್ಟೆ.
ಅಲ್ಲ, ಕೆಲಸ ಮಾಡೋ ಅಂಥವ್ರಿಗೆ ಒಂದು ಸ್ಥಾನಮಾನ ಬೇಕಾಗುತ್ತೆ.
ಅಲ್ಲ, ಅದು ನಾನೇನು ಯಾವುದೇ ಸ್ಥಾನಮಾನಗಳನ್ನ ಕೇಳ್ಕೊಂಡೇ ಬಂದವರಲ್ಲ, ಎಲ್ಲರ ಜೊತೆ ನಾನು ಇದ್ದೀನಿ. ಇನ್ನು ಇದ್ದಾರೆ ಹಿರಿಯ ಮುಖಂಡರುಗಳೆಲ್ಲ ಪಕ್ಷಕ್ಕಾದ ಅವತ್ತಿಂದ ದೊಡ್ಡದಂಥವ್ರು ಇದ್ದಾರೆ, ಅವರೆಲ್ಲ ಇರ್ತಾರಲ್ಲ, ಅವ್ರಿಗೆಲ್ಲ ಕೊಡಬೇಕಲ್ಲ ಪಾಪ. ಅವರು ಶಾಸಕರಾದಂಥವ್ರು ಎಲ್ಲರನ್ನೂ ಗಣನೆಗೆ ತಗೋಬೇಕಲ್ಲ, ಹಾಗಾಗಿ ಇರಲಿ.
ಸರ್? ತಗ್ಗೀಕುಪ್ಪೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದಾರೆ, ಅವ್ರಿಗೇನು ಹೇಳ್ತೀರಾ ಸರ್?
ಸರ್, ಇವತ್ತೇನು ನಮ್ಮ ಜನಪ್ರಿಯ ಶಾಸಕರಾದಂತಹ ಬಾಲಣ್ಣವರ ಆಶೀರ್ವಾದದಿಂದ ಇವತ್ತು ಹತ್ತು ಜನ ಸದಸ್ಯರುಗಳು ಇವತ್ತೇನು ನಮ್ಮ ಇವರು ನಮ್ಮ ಯಾರು ಚಿಕ್ಕರಾಜಣ್ಣ ಆಗ್ಬೋದು, ನಮ್ಮ ಹೊಸಳ್ಳಿ ಕುಮಾರಣ್ಣ ಆಗ್ಬೋದು, ಅವರೆಲ್ಲ ಸಮ್ಮುಖದಲ್ಲಿ ಇವತ್ತು ತೇಜಸ್ವಿ ರಮೇಶ್ ಗೌಡರನ್ನ ಅಧ್ಯಕ್ಷರನ್ನಾಗಿ ನಮ್ಮ ಹಿರಿಯ ಮುಖಂಡರು ರಾಜಣ್ಣವರು ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಅವ್ರ ಮಾರ್ಗದರ್ಶನ ಇವ್ರಿಗೂ ಬೇಕಾಗುತ್ತೆ, ಇವಾಗ ಹೊಸ ಅಧ್ಯಕ್ಷರಿಗೆ ಬೇಕಾಗುತ್ತೆ. ಮತ್ತು ಅವ್ರನ್ನೇ ಮತ್ತೊಮ್ಮೆ ಉಪಾಧ್ಯಕ್ಷರನ್ನಾಗಿ ಇವತ್ತು ಚುನಾವಣೆಯ ಮುಖೇನ ಆಯ್ಕೆಯಾಗಿದ್ದಾರೆ. ಅದು ಅವರಲ್ಲಿ ನನಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಮತ್ತು ಅವರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಇವತ್ತು ಚುನಾವಣೆ ಮುಗಿದೋಗಿದೆ. ತದನಂತರ ಏನು ಇವತ್ತು ಹದಿನಾರು ಜನ ಸದಸ್ಯಗಳಿದ್ದೀರಾ, ಹದಿನಾರು ಜನ ಸದಸ್ಯಗಳನ್ನು ಒಗ್ಗಟ್ಟಾಗಿ ಕೂಡಾಕೊಂಡು ಪ್ರತಿಯೊಂದು ಗ್ರಾಮಕ್ಕೂ ಏನು ಮೂಲಭೂತ ಸೌಕರ್ಯಗಳು, ಕುಡಿಯೋ ನೀರಾಗ್ಬೋದು, ಪ್ರತಿಯೊಂದಕ್ಕೆ ಏನು ಚರಂಡಿ ಕ್ಲೀನ್ ಮಾಡೋದಾಗ್ಬೋದು, ಏನು ಕೆಲಸಗಳಿದೆ. ಯಾಕೆಂದರೆ ಶಾಸಕರು ನಮ್ಮವರೇ ಇದ್ದಾರೆ, ಒಳ್ಳೆ ಕೆಲಸಗಳಾಗ್ತವೆ. ಆ ನಿಟ್ಟಿನಲ್ಲಿ ಅವ್ರನ್ನ ಅವ್ರನ್ನ ಆಶೀರ್ವಾದದಿಂದ, ಬಾಲಣ್ಣವರ ಆಶೀರ್ವಾದದಿಂದ ಪಂಚಾಯತಿಯನ್ನು ಮಾದರಿ ಪಂಚಾಯತಿಯನ್ನು ಮಾಡಲಿ ಅಂತ ಅವರಲ್ಲಿ ನಾನು ಕೇಳ್ಕೊಳ್ತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.